ಸರ್, ಅದು ವಾಸ್ತು ಬಗ್ಗೆ ಮಾತಾಡಿ. ಮೂಲೆ ಮೂಲೆ ವಾಸ್ತು, ಏನು ವಾಸ್ತು?
ಅದೇ ವಾಸ್ತು ಅಂದ್ರೆ ನಾನು ಹೇಳಿದ್ನಲ್ಲ, ಅದು ಇದೊಂದು ಪ್ರಕೃತಿಯನ್ನ ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಮ್ಮ ವಾಸಯೋಗ್ಯವಾಗಿ ಮಾಡುವಂತಹ ಒಂದು ವ್ಯವಸ್ಥೆ ವಾಸ್ತು ಅಂತೇಳಿ. ನಿಮಗೆ ಇದು ಇದೇ ಮೂಲೆ ಆಗ್ಲೇ ಹೇಳಿದ್ನಲ್ಲ, ಯಾವುದೇ ಮೂಲೆಗಳು ಅನ್ನೋದು ಏನು ಇಲ್ಲ ಇಲ್ಲ ನಮ್ಮ ಅನುಕೂಲ, ನೀರಿನ ವ್ಯವಸ್ಥೆ, ಬೆಂಕಿಯ ವ್ಯವಸ್ಥೆ, ಗಾಳಿಯ ವ್ಯವಸ್ಥೆ, ಈ ರೀತಿ ಅನುಕೂಲಗಳು ಅನುಕೂಲಗಳನ್ನ ಮಾಡೋದಿದೆಯಲ್ಲ ಅದು ವಾಸ್ತು. ಇದನ್ನ ವ್ಯಾಪಾರೀಕರಣ ಮಾಡ್ಲಿಕ್ಕಾಗಿ ಇವ್ರು ಏನ್ ಮಾಡ್ತಾ ಇದ್ದಾರೆ, ಈ ಮೂಲೆಯಲ್ಲಿ ಇದೇ ಬರ್ಬೇಕು. ಇವ್ರಿಗೆ ಯಾರು ಹೇಳಿದ್ರು? ಪ್ರಕೃತಿ ಹೇಳ್ತಾ, ಗಾಳಿ ಹೇಳ್ತಾ, ನೀರ್ ಹೇಳ್ತಾ, ಆಮೇಲೆ ಅದ್ರ ಮೇಲೆ ನಿಯಂತ್ರಣ ಇದೆಯಾ? ಅದು ಅದರ ಅಗಾಧತೆ ಮುಂದೆ ಈ ಮನುಷ್ಯನ ಈ ಮೆದುಳು, ಇವನ ಯೋಚನೆ ಇದೆಯಲ್ಲ, ಇದು ಅತ್ಯಂತ ಅಣುವಿನ ಕಣ, ಅಣುವಿನ ಕಣ.
ಅಲ್ಲ
ಇಂಥ ವ್ಯಕ್ತಿ ಗಾಳಿಯಲ್ಲಿ ಇದು ವಾಸ್ತು, ದಿಕ್ಕಿನಲ್ಲಿ ಇದು ವಾಸ್ತು, ನೀರಿನಲ್ಲಿ ಇದು ವಾಸ್ತು ಅಂತ ಹೇಳ್ತಾನಲ್ಲ, ಎಷ್ಟೊಂದು ಮೂರ್ಖತನವಾಗಿರುತ್ತೆ ನೋಡಿ. ಸಿ ಅದಕ್ಕೆ ವಾ ಅದಕ್ಕೆ ಹೇಳೋದು ಹೇಳಿದ್ರೆ ವಾಸ್ತವ ಸ್ಥಿತಿಗೆ ಅನ್ನೋ ನಮ್ಮ ಸ್ನೇಹಿತರು ಹೇಳ್ದಂಗೆ ವಾಸ್ತವ ಸ್ಥಿತಿಗೆ ಏನ್ ಅನುಕೂಲವಾಗಿರುತ್ತವೋ ಅದನ್ನೇ ವಾಸ್ತು ಅಂತ ಹೇಳ್ಬೋದು.
ಅಲ್ವಾ?
ನೀವು ನಿರ್ಧಾರ ಮಾಡೋದಲ್ಲ, ಇದು ಎಲ್ಲಿ ಬರ್ಬೇಕು, ಎಲ್ಲಿ ಇಲ್ಲಿ ಮಲಗಿದ್ರೆ ಇಲ್ಲಿ ನಿದ್ದೆ ಬರುತ್ತೆ, ಇಲ್ಲಿ ಬಂದ್ರೆ ಸಾವಾಗುತ್ತೆ. ಸಾವಿಲ್ಲದ ಮನೆ ಎಲ್ಲಿದೆ? ಎಲ್ಲಿ ಮಲಗಿದ್ರು ನಿಮ್ಗೆ ಸಾವಾಗುತ್ತೆ. ಅದ್ ಹೇಗೆ? ಎಷ್ಟೋ ಜನ ಹೇಳ್ತಾರೆ ಈ ಮನೇಲಿ ಸಾವಾಗಿತ್ತು ಅಂತ. ಯಾರ ಮನೆಯಲ್ಲಿಲ್ಲ ಸಾವು ಅಂದ್ರೆ ಏನು? ನಿಮ್ಮ ಜೀವ ಹೋಗೋದಷ್ಟೇ. ನೀವೇ ನೀವೇ ಇರ್ತೀವಿ, ನಾವು ಜೀವ ಹೋಗುತ್ತೆ ಅಷ್ಟೇ. ಅದು ನೀ ನಿಸ್ತೇಜವಾಗೋದಷ್ಟೇ ಸಾವು ಹೊರತುನು ಬೇರೆ ಏನೂ ಅಲ್ಲ. ಹಾಗಾದ್ರೆ ಅದು ಹೇಗೆ ನತದೃಷ್ಟ ಆಗುತ್ತೆ? ನಮ್ಮ ಅಪ್ಪನ ಸಾವು ಅದು ಸೂತಕನ?
ಹೆಣ ಅಂತೀವಿ, ಸೂತ್ಕ ಅಂತೀವಿ.
ಹೆಣ ಅಂತೀವಿ, ಸೂತ್ ಏನ್ ಹೆಂಗೆ ಸೂತಕ ಆಗುತ್ತೆ? ನಾವೇ ಅಲ್ವಾ ನಾಳೆ ಅಂದ್ರೆ ಅದ್ರ ಬಗ್ಗೆನೂ ಗೌರವ ಕೊಡ್ಬೇಕು. ಅದಕ್ಕೆ ಮರಣವೇ ಮಹಾನವಮಿ ಅಂತೇಳಿ ನೀವು ಅದೇ ಈ ವಚನ ಸಂಸ್ಕೃತಿ ಇದೆಯಲ್ಲ, ಅದು ಶ್ರಮ ಸಂಸ್ಕೃತಿಯಲ್ಲಿ ಬಂದಂತಹ ಅದ್ಭುತ ಚಿಂತನೆಗಳು. ಸೊ ಅವ್ರೇನಾದ್ರೂ ಈ ವಾಸ್ತು ಪ್ರಪಂಚವನ್ನ
ಅಲ್ಲ, ವಚನ ಸಂಸ್ಕೃತಿಯೇ ಶ್ರಮ ಸಂಸ್ಕೃತಿ
ಖಂಡಿತ ವಚನ ಸಂಸ್ಕೃತಿಯೇ ಶ್ರಮ ಸಂಸ್ಕೃತಿ. ಆ ಜ್ಞಾನ ಏನಾದ್ರೂ ಇದ್ದಿದ್ರೆ ಆ ಚಂದ್ರಶೇಖರ್ ಗುರೂಜಿ ಅಂತ ಒಬ್ಬ ಇದ್ನಲ್ಲ, ಆತ ಅದ್ರಲ್ಲಿ ಆಗ್ತಾ ಇಲ್ಲ ಪಾಪ. ಆತನ ಸಾವಿನ ಬಗ್ಗೆ ನಮ್ಗೆ ಬಹಳಷ್ಟು ಬೇಸರ ಇದೆ.
ಸರ್. ಕೇವಲ ಆರ್ನೂರು ರೂಪಾಯಿ ಇತ್ತು ಅವನ ಕೈಲಿ.
ಹ
ನಾನ್ ನಾನ್ ಹೇಳ್ತಾ ಇಲ್ಲ, ಮಾಧ್ಯಮ ಹೇಳಿರೋದು.
ಹ ಹ ಹ
ಆರ್ನೂರು ರೂಪಾಯಿ ಇಟ್ಕೊಂಡಂತ ಒಬ್ಬ ವ್ಯಕ್ತಿ ಕೇವಲ ಬಾಂಬೆ ಅಲ್ಲಿ ಇಲ್ಲಿ ವಾಸ್ತು ಹೆಸರು ಹೇಳ್ಕೊಂಡು ಒಂಬತ್ತು ಸಾವಿರ ಕೋಟಿ ದುಡ್ಡು ಮಾಡ್ತಾನವ.
ಹ್ಮ್
ಕೊನೆಗೊಂದ್ಸರಿ ಹುಬ್ಳಿಗ್ ಬಂದು ಅವ್ನ್ ಕೂತಿರೋ ವಾಸ್ತು ಅವನಿಗೆ ಸರಿಯಾಗಿದೆಯಾ ಅಂತ ಗೊತ್ತೇ ಆಗ್ಲಿಲ್ಲ.
ಆಗದ ಆಗ್ಲಿಲ್ಲ.
ನಾಲ್ಕು ಗಂಟೆ ಐದು ನಿಮಿಷದಲ್ಲಿ ನಲವತ್ತು ಸೆಕೆಂಡ್ ಅರವತ್ತು ಸಲ ಚುಚ್ಚಿಸ್ಕೊಂಡು ಸತ್ತೋಗ್ತಾನೆ. ಅವನ್ ವಾಸ್ತುಗೆ ಏನಾಯ್ತು ಸರ್?
ಹೌದು, ಅದೊಂದು ಬಹಳ ದುರಂತ.
ಈಗ ಅವ್ನು ಸತ್ರು ಬಿಟ್ಟಿಲ್ವಲ್ಲ ಸರ್?
ಹೌದು, ಮತ್ತೆ ಬರ್ತಾನೆ ಇದೆ ನೋಡಿ,
ಈಗಲೂ ಮಾಧ್ಯಮದಲ್ಲಿ ಕೂತ್ಕೊಂಡಿದ್ದಾನೆ, ನಾನು ಸತ್ತೋಗ್ಬಿಟ್ಟಿದ್ದಾನೆ.
ಆದ್ರೂನು ಮತ್ತೆ ಬರ್ತಾ ಇದ್ದಾರೆ.
ವಾಸ್ತುವಿನ ಹೆಸರು ಗೊತ್ತಿಲ್ಲದಲ್ಲೇ ಕೊಲೆ ಆಗಿ ಏನೋ ಸತ್ತೋಗ್ಯವನೆ.
ಅಲ್ಲ, ಅದು ವ್ಯಾವಹಾರಿಕ ವ್ಯಾವಹಾರಿಕವಾಗಿ ಸತ್ತೋದ, ಅಥವಾ ವ್ಯಾವಹಾರಿಕವಾಗಿ ಯಾರ್ಗ ಮೋಸ ಮಾಡಕ್ ಹೋದ, ಇನ್ನೇನಾಯ್ತು, ಏನೋ ಸತ್ತೋದ ಅಂದ್ರೆ ವಾಸ್ತುವನ್ನ ನಿಮ್ಮನ್ನ ಇವರು ಹೇಗ್ ಮಾಡ್ತಾ ಇದ್ದಾರೆ ಅಂದ್ರೆ ಮೌಢ್ಯದ ಬಲೆಯೊಳಗೆ ಮಾಡ್ತಾ ಇದ್ದಾರೆ. ಕಿಟಕಿ ಬಾಗಿಲುಗಳು ಕೂಡ ಈ ದಿಕ್ಕು ಅಂತ ಹೇಳ್ತಾರಲ್ಲ, ಅದು ಅದು ಬಹಳಷ್ಟು ನಿಮ್ಗೆ
ಸರ್, ನನ್ಗೆ ತುಂಬಾ ನೋವಾಗತ್ತೆ. ವಿದ್ಯಾವಂತರೇ ಇವತ್ತು ವಾಸ್ತುವಿಗೆ ಮಾರು ಹೋಗಿರೋದು. ರೈತ ಹೋಗಿಲ್ಲ, ಬಡವ ಹೋಗಿಲ್ಲ, ಹಾಗಾದ್ರೆ ಈ ಬುದ್ಧಿವಂತಿಕೆನೇ ಇನ್ನೂ ಅಧೋಗತಿಗೆ ಹೋಗ್ತಾ ಇದೆ.
ಇಲ್ಲ, ಗೋಡೆಯ ಬಣ್ಣ, ಸಿ ಬಿಳಿ ಬಣ್ಣ ಯಾಕೆ ಅಂದ್ರೆ ನಿಮ್ಗೆ ಗೊತ್ತಿದೆ, ಬಿಳಿ ಬಣ್ಣ ಹೆಚ್ಚು ಶಾಖವನ್ನ ಅದು ಇರೋದಿಲ್ಲ ಅನ್ನೋ ಕಾರಣಕ್ಕೆ ಆಗಿರುತ್ತೆ. ಅದು ವಿಜ್ಞಾನದಲ್ಲೂ ಪ್ರೂವ್ ಆಗಿದೆ, ಎಲ್ಲವೂ ಆಗಿದೆ. ಅದಕ್ಕೆ ಬಿಳಿ ಬಣ್ಣವನ್ನ ಹಾಕ್ತಾ ಇದ್ರು. ಇವರು ಆ ಗೋಡೆಗಳಿಗೂ ಕೂಡ ಬೇರೆ ಬೇರೆ ಬಣ್ಣಗಳನ್ನ ಹಾಕಕ್ಕೆ ಶುರು ಮಾಡಿದ್ದಾರೆ. ಆ ಬಣ್ಣದಲ್ಲಿ ಶ್ರೇಷ್ಠತೆಯನ್ನ ಹುಡುಕ್ತಾ ಇದ್ದಾರೆ. ನಿಮ್ಮ ಕಣ್ಣಿನ ಪ್ರತಿಕ್ರಿಯೆಯಲ್ಲಿ ಯಾವ ಬಣ್ಣ ಬರುತ್ತೆ, ಎಷ್ಟೋ ಪ್ರಾಣಿಗಳಿಗೆ ಬಣ್ಣವೇ ಗೊತ್ತಿಲ್ಲಂತೆ ಅಂತ ನನಗೆ ಹೇಳ್ತಾರೆ, ಗೊತ್ತಿಲ್ಲ ನನಗೆ ಅದು.
ಎಸ್
ಅನೇಕ ಪ್ರಾಣಿಗಳಿಗೆ ಬಣ್ಣನೇ ಗೊತ್ತಿಲ್ಲಂತೆ, ಅದಕ್ಕೆಲ್ಲವೂ ಒಂದೇ ತರ ಕಾಣುತ್ತಂತೆ. ಅಂದ್ರೆ ನಾವು ಒಂಥರ ಪ್ರಾಣಿನೇ, ಇವರು ಆ ಬಣ್ಣದಲ್ಲೂ ಶ್ರೇಷ್ಠ ಕನಿಷ್ಠತೆಯನ್ನ ಅಂತ ಮಾಡ್ತಾರೆ, ದಿಕ್ಕುಗಳಲ್ಲೂ ಶ್ರೇಷ್ಠತೆ ಕನಿಷ್ಠತೆಯನ್ನ ನನ್ನ ಸಂಖ್ಯೆಗಳಲ್ಲೂ ಮಾಡ್ತಾ ಇದ್ದಾರೆ. ಅಂದ್ರೆ ಈ ವಾಸ್ತು ಅನ್ನೋದನ್ನ ಇವರು ಹೊಟ್ಟೆಪಾಡಿಗೋಸ್ಕರ ಸುಳ್ಳುಗಳನ್ನ ಹೇಳಿ ಅನೇಕ ಅಮಾಯಕರನ್ನ, ನೀವೇ ಹೇಳಿದ್ರಲ್ಲ, ಬಡ್ಡಿಗೆ ಎಷ್ಟೋ ಜನ ಮನೆ ಕಟ್ಟಿ ಈ ವಾಸ್ತುಗೋಸ್ಕರ ಮನೆ ಮಾರಿ ಬಡ್ಡಿ ತೀರ್ಸೋ ಹಂತಕ್ಕೆ ಬಂದ್ಬಿಟ್ಟಿದ್ದಾರೆ. ಸೊ ಎಚ್ಚರಿಕೆ ಇರಿ, ಖಂಡಿತ ವಾಸ್ತು ಪ್ರಕೃತಿಯ ವಿರುದ್ಧವಾಗಿ ಹೋಗುವಂತಹ ಎಲ್ಲ ವಾಸ್ತುಗಳು ಅದು ದುರ್ವಾಸ್ತುಗಳೇ. ಪ್ರಕೃತಿಯ ವಿರುದ್ಧವಾಗಿ ಹೋದ್ರೆ ಅಂದ್ರೆ ಕೆರೆಯಲ್ಲಿ ನೀವು ಮನೆ ಕಟ್ಟಿಬಿಟ್ರೆ, ಅಥವಾ ನೀವು ಯಾವುದೋ ಒಂದು ಶಾಖವನ್ನ ಹೀರುವಂತಹ ಮನೆ ಕಟ್ಟಿಬಿಟ್ರೆ, ಅಥವಾ ನೀವು ಇನ್ನೆಲ್ಲೋ ಅನಾನುಕೂಲವರವಾಗಿ ಕಿಚನ್ ಬಾತ್ರೂಮು ಎಲ್ಲ ಒಟ್ಟಿಗೆ ಕಟ್ಟಿದ್ರೆ ಅದು ಅದು ಅವಾಸ್ತವ, ಗ್ಯಾರಂಟಿ.
ಎಸ್
ಹ್ಮ್ ಸಹಜವಾಗಿ ಎಲ್ಲರೂ ಮನುಷ್ಯರಿಗೆ ಏನೇ ಅನುಕೂಲವಾಗಿ ಏನೇನಿದ್ಯಾ, ಈಗ ಒಂದೊಂದು ಫ್ಯಾಷನ್ ಬಂದಿದೆ, ಈ ಇಟಾಲಿಯನ್ ಕಿಚನ್ ಅಂತ ಬಂದಿದೆ.
ಎಸ್ ಎಸ್
ನಾನು ನನ್ನ ಸ್ನೇಹಿತರ ಮನೆಗೆ ಹೋದಾಗ ಆತ ಎಷ್ಟೋ ನಾನು ಒಂದು ಕಿಚನ್ಗೆ ನಲವತ್ತು ಲಕ್ಷ ಖರ್ಚು ಮಾಡಿದ್ದೀನಿ ಅಂತ ಹೇಳ್ದ, ಬರೀ ಇಟಾಲಿಯನ್ ಕಿಚನ್ಗೆ.
ಅಬ್ಬಾ,
ಆತನ ನಾನು ಒಂದೇ ಪ್ರಶ್ನೆ ಕೇಳಿದ್ದು, ನೀವೇನು ಊಟ ಮಾಡ್ತೀರಿ ಅಂತ. ಮುದ್ದೆ ಅನ್ನ ಸಾರು ಅಂತ ಹೇಳಿ, ಮುದ್ದೆ ಅನ್ನ ಸಾರು ಹೋಳಿಗೆ ಇವೆಲ್ಲ ಮಾಡ್ತೀವಿ. ಮುದ್ದೆ ಅನ್ನ ಸಾರು ಮಾಡೋರಿಗೆ ನೀವು ಇಟಾಲಿಯನ್ ಕಿಚನ್ ಯಾಕೆ ಅಂದ್ರೆ ನಮ್ಮ ವಾಸ್ತು ಅವ್ರು ಹೇಳಿದ್ದಾರೆ ಹೀಗೀಗೆ ಇರಬೇಕು ಅಂತ ಹೇಳ್ತೀವಿ.
ಯಾಕೆ ಬೇಕು
ನೋಡಿ, ಮುದ್ದೆ ತಿನ್ನೋದು ನೀವು ನಲವತ್ತು ಲಕ್ಷ ಖರ್ಚು ಮಾಡಿ ಇಟಾಲಿಯನ್ ಕಿಚನ್ ಮಾಡೋದು, ಇದು ಅಪ್ರಬುದ್ಧತೆ, ಇದು ಅಜ್ಞಾನ. ಎಷ್ಟೊಂದು ದುರಂತ ನೋಡಿ ನಿಮ್ಗೆ.
ಅಲ್ಲ?
ಇಟಾಲಿಯನ್ ಕಿಚನ್ ಕಟ್ಟಿ ಮುದ್ದೆ ಅನ್ನ ಸಾರು ತಿನ್ನೋದಕ್ಕೆ ನೀವು ಅಲ್ಲಿ ಅದಕ್ಕೆ ಮುದ್ದೆ ತೊಳಸಕ್ಕೆ ಜಾಗ ಇರೋದಿಲ್ಲ, ಅಥವಾ ಇನ್ನೊಂದು ಕೂತ್ಕೊಂಡು ನೆಮ್ಮದಿಯಾಗಿ ಇದ್ ಮಾಡೋದಿಲ್ಲ.
ಹ್ಮ್
ಅಂದ್ರೆ ನೋಡಿ, ನೀವು ವಾಸ್ತು ಅನ್ನೋದು ನಿಮ್ಮ ನಿಮ್ಮ ಮನುಷ್ಯನ ಸಂಬಂಧಗಳು ಹೊಡೆದಾಗ್ತಿದೆ. ಇದು ಇದು ಗೋಡೆ ಕಟ್ತಾ ಇದೆ. ಎಷ್ಟೋ ಮನೆಗಳಲ್ಲಿ ನೀವು ಈ ವಾಸ್ತುಗಳಿಗಾಗಿ ಗಂಡ ಹೆಂಡತಿ ಒಟ್ಟಿಗೆ ಮಲ್ಗಕ್ ಬಿಡ್ತಾ ಇಲ್ಲ, ಆ ಮೂಲೆ ಅಂತಾರೆ, ಮಕ್ಕಳ ಜೊತೆ ಮಲ್ಗಕ್ ಬಿಡ್ತಾ ಇಲ್ಲ.
ಹಾ
ಯಾಕೆ ಹೇಳಿ? ಇದೇ ವಾಸ್ತುನೇ. ಆಮೇಲೆ ಅದಕ್ಕಾಗಿ ಇದೇ ರೀತಿಯ ಮಾರ್ಬಲ್ ಹಾಕ್ಬೇಕು, ನಿಮ್ಮ ಮಿತಿಯನ್ನ ಮೀರಿ ಸಾಲ ಮಾಡಿ ಆದ್ರೂ ನೀವು ಕಟ್ಟಿ ಅಂತೇಳಿ ಮಾಡಿ ಕೊನೆಗೆ ಅದು ಸಂಸಾರಗಳಲ್ಲಿ ಎಷ್ಟೋ ಆತ್ಮಹತ್ಯೆಗಳಿಗೆ, ಈ ಮೊದಲು ಪ್ರೇಮ ವೈಫಲ್ಯಕ್ಕೆ ಹೆಚ್ಚು ಆತ್ಮಹತ್ಯೆಗಳಾಗ್ತಾ ಇದ್ರೆ ಈಗ ಆರ್ಥಿಕ ಒತ್ತಡದಿಂದಾಗಿ ಆತ್ಮಹತ್ಯೆ ಆಗ್ತಾ ಇದೆ.
ಹ್ಮ್
ಆ ಆರ್ಥಿಕ ಒತ್ತಡವು ಬರ್ತಾ ಇರೋದೇ ಈ ಮನೆ ಕಟ್ಟಿಸೋದ್ರಿಂದ.
ಎಸ್
ಮನೆ ಕಟ್ಟೋದ್ರಿಂದ ಅವರು ಅದರ ನಿಜವಾದ ತೃಪ್ತಿನೇ ಪಡಕ್ ಸಾಧ್ಯ ಆಗ್ತಾ ಇಲ್ಲ. ಮನೆಯಿಂದ ಸಾಲಗಳು ಮಾಡ್ಕೊಂಡು ವಾಸ್ತು ಆರ್ಕಿಟೆಕ್ಟ್ ಅಂತ ಇರ್ತವೆ. ಅಂದ್ರೆ ನಾವು ಒಂದು ಅನುಕೂಲ ಕೆಲವು ಹೇಳ್ತೀವಿ, ಚಪ್ಪಲಿ ಬಿಡಕ್ಕೆ ಈ ಜಾಗ ಇರ್ಲಿ, ಯಾರಾದ್ರೂ ಬಂದ್ರೆ ಹಾಲಲ್ಲಿ ಕೂತ್ಕೊಳಕ್ಕಿರ್ಲಿ, ಊಟ ಮಾಡಕ್ಕೆ ಹೀಗಿರ್ಲಿ ಅಂತ ನಾವು ಅನುಕೂಲಕ್ಕೆ ಮಾಡ್ಕೊಳ್ಳುವ ಆರ್ಕಿಟೆಕ್ಟ್ ಅಷ್ಟೇ.
ಅನುಕೂಲ ಸಿಂಧುಗಳೇ ವಾಸ್ತು ಅಷ್ಟೇ ಅಷ್ಟೇ.
ಅದೊಂದು ಆರ್ಕಿಟೆಕ್ಟ್ ಅಂತ ಹೇಳ್ತಾರಲ್ಲ ನಾವು, ಅದೊಂದು ಅದೊಂದು ಕಾಲ ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಮಾಡೋದು. ಯಾಕಂದ್ರೆ ಈಗ ನೀವು ನಿಮ್ಮ ಸ್ನೇಹಿತರುಗಳು ಯಾರು, ನಿಮ್ಮ ನೆಂಟರು ಯಾರು, ನಿಮ್ಮ ಸಾರ್ವಜನಿಕ ಸಂಪರ್ಕ ಏನು, ಅದಕ್ಕೆ ತಕ್ಕಂತೆ ನೀವು ಮಾಡ್ಕೋತೀರಿ. ಜೊತೆಗೆ ನಿಮ್ಗೆ ಜಾಗನೂ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ದು ತರ್ಟಿ ಫಾರ್ಟಿನೋ ಫಾರ್ಟಿ ಸಿಕ್ಸ್ಟಿನೋ ಎಲ್ಲ ನೋಡ್ಕೊಂಡು ಮಾಡ್ತೀರಿ, ಅದಕ್ಕೆ ತಕ್ಕಂತೆ ವಾಸ್ತು ಇರುತ್ತೆ. ನಿಮಗೆ ನನಗೆ ಹಾಲು ವಿಶಾಲವಾಗಿರ್ಬೇಕು ಅಂತೇಳಿ ಕೆಲವ್ರು ಮಾಡ್ತಾರೆ. ಇನ್ನು ಕೆಲವರು ನಮ್ಗೆ ಬಾತ್ರೂಮ್ ವಿಶಾಲವಾಗಿರ್ಬೇಕು, ನಾನು ನೆಮ್ಮದಿಯಾಗಿ ಸ್ನಾನ ಮಾಡ್ಬೇಕು, ಅಂತ ಹೇಳ್ತಾರೆ. ಅಂದ್ರೆ ಇದು ನಿಮ್ಮ ಅನುಕೂಲಕ್ಕೆ ತಕ್ಕೊಂಡ ವಾಸ್ತುನೇ ಹೊರತು ಇದು ಶ್ರೇಷ್ಠ, ಇದು ಕನಿಷ್ಠ, ಇದು ನಿಮ್ಗೆ ದರಿದ್ರ, ಇದರಿಂದ ದುಡ್ಡು ಬರುತ್ತೆ, ಇದರಿಂದ ದುಡ್ಡು ಲಾಸ್ ಆಗುತ್ತೆ, ಇದರಿಂದ ಆರೋಗ್ಯ ಕೆಡುತ್ತೆ, ಖಂಡಿತವಾಗ್ಲೂ ಇಲ್ಲ. ಗಾಳಿ ಬೆಳಕು ಇಲ್ಲದ ರೂಮಲ್ಲಿ ನೀವು ಮಲಗಿದ್ರೆ ಆಕ್ಸಿಜನ್ ಕಮ್ಮಿಯಾಗಿ ನ್ಯಾಚುರಲ್ಲಿನೇ ನಿಮ್ಗೆ ಆರೋಗ್ಯ ಕೆಡುತ್ತೆ. ಅದು ಮಾಮೂಲಿ. ನೀವು ಎಷ್ಟೋ ಸರಿ ಮಲಗುವಾಗ ಎಲ್ಲರೂ ಕಂಬಳಿ ಹಾಕೊಂಡು ಮಲ್ಕೊಂಡ್ಬಿಡ್ತಾರಲ್ಲ ಪೂರ್ತಿ, ಆಗ್ಲೂ ಕೂಡ ಅವರು ಅನಾರೋಗ್ಯ, ಮಲಗುವ ಭಂಗಿಗಳಲ್ಲೂ ಕೂಡ ನಿಮ್ಗೆ ಕೆಲವು ಸರಿ ಅನಾರೋಗ್ಯ ಕಾಡುತ್ತೆ. ಇದು ವಾಸ್ತು. ಅಷ್ಟನ್ನ ಬಿಟ್ಟು ನೀವು
ಅಂದ್ರೆ ನಾನು ಮೊನ್ನೆ ಯಾವುದೋ ಒಂದು ಕವನ ಬರೀತಿದ್ದೆ. ಆರಡಿ ಚದರ ಮನೆಯಲ್ಲಿ ಕಟ್ತೀವಿ, ಅರವತ್ತಡಿ ಚದರ ಮನೆ ಕಟ್ತೀವಿ, ಆದ್ರೆ ಮಲಗೋದು ಒಂದೇ ಜಾಗದಲ್ಲಿ.
ಒಂದೇ ಒಂದೇ
ಆದ್ರೆ ಒಂಟಿತನ ಬಂತು ಅಂದ್ರೆ ಆರಡಿ ಆದ್ರೇನು ಅರವತ್ತಡಿ ಆದ್ರೇನು ಮನಸ್ಥಿತಿ ಅಲ್ವಾ?
ಅರವತ್ತಡಿ ಆದ್ರೆ ಎಷ್ಟೋ ಜನ ಅವ್ರು ಹೋಗೋದೇ ಇಲ್ಲ. ಇವತ್ತು ಅಂಬಾನಿ ಅದೆಷ್ಟೋ ಬಿಲ್ಡಿಂಗ್ಗಳಿದ್ದಾವಂತೆ, ಎಲ್ಲ ಮನೆಗಳು ಹೋಗಿ ಒಂದ್ ವರ್ಷ ಬೇಕಂತೆ.
ಎಸ್,
ಮುನ್ನೂರ ಐವತ್ತು ಬಿಲ್ಡಿಂಗ್ ಇದೆ, ಒಂದೊಂದ್ ದಿನದಲ್ಲಿ ಒಂದೊಂದ್ ಮಲಗಿದ್ರು ಇನ್ನೊಂದ್ ಮನೆ ಬರಕ್ಕೆ ಒಂದ್ ವರ್ಷ ಬೇಕಾಗುತ್ತೆ, ಅದು ಒಂದ್ ಬೇಕಾಗುತ್ತೆ.
ಬೇಕಾಗತ್ತೆ. ನಾನು
ಆ ರೀತಿ ವಾಸ್ತು ಅನ್ನೋದು ಏನು ಇಲ್ಲ, ನಮ್ಮ ಅನುಕೂಲ ಇದು. ಮತ್ತು ಕಾನೂನು ಇದೆ. ಈಗ ಗಾಳಿ ಬೆಳಕಿಗೆ ಎರಡಡಿ ಬಿಡಬೇಕಾಗುತ್ತೆ, ಮೇಲೆ ಒಂದು ನೀರಿನ ಟ್ಯಾಂಕ್ ಕೊಡ್ಬೇಕಾಗುತ್ತೆ, ಕೆಳಗಡೆ ಸಂಪು. ಮೊದ್ಲು ಹಂಗೇನಿರ್ಲಿಲ್ಲ ನೋಡಿ, ನೀರನ್ನ ನೀವು ಆಚೆ ಕಡೆಯಿಂದ ಹೋಗ್ತಾ ಮಾಡ್ತಾ ಇರ್ಲಿ. ಮೊದ್ಲು ಬಚ್ಚಲ ಮನೆಗಳು ಹೆಂಗಿದ್ವು, ವಿಶಾಲವಾಗಿರ್ತಾ ಇದ್ವು, ಅದೆಲ್ಲ ನೋಡ್ತಾ ಇದ್ವಿ.
ಹ್ಮ್
ಸೊ ಹೀಗೆ ನೀವು ಡೆವಲಪ್ಮೆಂಟ್ ಆಗ್ತಾ ಇದ್ದಂಗೆನೆ ಮೌಢ್ಯ ಬೆಳೆಸ್ಕೊಂಡು ಹೀಗೆ ಹೀಗೆ ಅಂತ ಅನ್ಕೋಬೇಡಿ, ನಿಮ್ಮ ಅನುಕೂಲಕ್ಕೆ ಮಾಡ್ಕೊಂಡು ಹೋಗಿ. ಎಷ್ಟೋ ಜನ ಮನೆ ಮುಂದೆ ಒಂದು ಇದಿರ್ತಾ ಇತ್ತು ಮೊದಲು, ಒಂದು ಗಿಡ ಗಿಡ ಬೆಳಕೆ, ಈಗ ಜಾಗ ಇಲ್ಲ, ಕಡಿಮೆ ಆಗಿದೆ, ಮನೆ ಮೇಲೆ ಹೋಗ್ತೀರಿ ನೀವು.
ಗಿಡ ಬೆಳೆಸ್ತಾರೆ,
ಆಮೇಲೆ ಬಾಡಿಗೆ ಮನೆಗಳು ಜಾಸ್ತಿ ಆಗಿದ್ದಾವೆ, ಇಲ್ಲೇನು ವಾಸ್ತು ಹೋಗ್ತೀರಿ ನೀವು? ಬಾಡಿಗೆಗೆ ಹೋಗ್ತಿದ್ದೀರಲ್ಲ, ನಿಮ್ಗೆ ವಾಸ್ತುಗೆ ನಿಮ್ಗೆ ಆಯ್ಕೆಗಳೇ ಇಲ್ಲ ನಿಮ್ಗೆ, ನೀವು ಅವ್ರ ಮನೆಗೆ ಹೋಗ್ಬೇಕಾಗುತ್ತೆ, ಏನ್ ಕಟ್ಟಿರ್ತಾರೋ ಅದನ್ನೇ ತಗೊಂಡು ಹೋಗ್ಬೇಕಾಗುತ್ತೆ.
ಇನ್ನೆಲ್ಲಿದೆ? ಇಲ್ಲ. ಅಪಾರ್ಟ್ಮೆಂಟ್ಗಳು ಅವ್ರು ಏನ್ ಕಟ್ಟಿರ್ತಾರೆ ಅದು ಕೊಂಡ್ಕೋಬೇಕಾ.
ಅದಕ್ಕೆ ಏನ್ ಮಾಡ್ತಾರೆ ಅವರು, ಹಾಗಾದ್ರೆ ಇಲ್ಲಿ ದೋಷ ಇದೆ ಅಂತ ಹೇಳಿ ಆಗ್ಲೇ ಹೇಳೋದು ಚಂದ್ರಶೇಖರ್, ಅದ್ಯಾವ್ದೋ ಒಂದು ಇದು ಕೊಡ್ತೀನಿ ಅದ್ ಕೊಡ್ತೀನಿ ಅಂತ ಹೇಳಿ, ಹಾ ಕೃತಕವಾಗಿ ಕೊಡ್ತೀನಿ ಅಂತ ಹೇಳಿ ಅದನ್ನು ಸರಿ ಮಾಡ್ತೀನಿ ಅಂತಾನೆ, ಇದನ್ನು ಸರಿ ಮಾಡ್ತೀನಿ ಅಂತಾನೆ.
ಹಾ, ಕೃತಕವಾಗಿ ಒಳ್ಳೆ
ಅಂದ್ರೆ ನಿಮ್ಗೆ ಮೋಸ ಮಾಡ್ತಿದ್ದಾನೆ ನಿಮ್ಮನ್ನ, ಅವನೇನ್ ಸರಿ ಮಾಡ್ತಾನೆ?
ಒಂದ್ ಒಂದ್ ಗಿಡ ಬೆಳೆಸಿರ್ ಸಾಕು ಮೂರಿನಲ್ಲಿ, ಅಲ್ಲಿ ಅವರು ತಾಯ್ತ ಕಟ್ಟಿಸಿ ಸಾಕು, ಇಲ್ಲಿ ಅವ್ರು ಗೋಲ್ಕ ಹಾಕಿರ್ ಸಾಕು, ಇಲ್ಲಿ ಅವ್ರು ಒಂದ್ ದರ್ಪಣ ಇಟ್ಟರೆ ಸಾಕು.
ಆ ಹಾಗಾದ್ರೆ ಪ್ರಕೃತಿಯನ್ನೇ ನೀವು ನಿಯಂತ್ರಿಸ್ತಿದ್ದೀರಾ?
ಎಸ್ ಅಲ್ವಾ?
ಗಾಳಿಯನ್ನ, ದಿಕ್ಕನ್ನ, ಬೆಳಕನ್ನ ನೀವು ನಿಯಂತ್ರಿಸಿ ನನ್ನ ಮೇಲೆ ಪರಿಣಾಮ ಬೀರುವಷ್ಟು ಶಕ್ತಿ ನಿಮಗಿದ್ಯಾ? ನೀವು ಓದಿರೋದು ಬಿ ಇ, ಆಫ್ಟರ್ ಆಲ್ ಒಬ್ಬ ಇಂಜಿನಿಯರ್ ನೀವು, ನೀವು ನಮಗೆ ಏನನ್ನ ಮಾಡ್ತಾ ಇದ್ದೀರಿ, ನೀವು ಮಾಡಕ್ಕಾಗತ್ತಾ? ಅದನ್ನ ಜನ ಯೋಚನೆ ಮಾಡಬೇಕು.
ಎಸ್ ಸ್ನೇಹಿತರೆ, ವಾಸ್ತು ಅನ್ನೋದು ನಮ್ಮ ಮನೆ ಅನುಕೂಲಕ್ಕೆ ತಕ್ಕಂತೆ ಇರಬೇಕು. ನಾನು ಆಗ್ಲೇ ಹೇಳ್ದಂಗೆ ಸಾಲ ಮಾಡಿ ಮನೆ ಕಟ್ಟಿದ್ರೆ ಬಡ್ಡಿ ಅಂದ್ರೆ ಮನೆ ಮಾರಿ ಬಡ್ಡಿ ಕಟ್ಲಿಕ್ಕೆ ಸಾಧ್ಯ ಆಗತ್ತೆ ವಾಸ್ತು ನಂಬಿದ್ರೆ. ಮನೆಯ ವಾಸ್ತುವಿಗಿಂತ ಮನಸ್ಸಿನ ವಾಸ್ತು ಮುಖ್ಯ. ನೀವೆಷ್ಟೇ ವಿದ್ಯಾವಂತರಾಗಲಿ ಬುದ್ಧಿವಂತರಾಗಲಿ, ನಾವಿರುವ ವಾಸ್ತುವಿನಲ್ಲಿ ಬದುಕನ್ನು ಕಟ್ಕೊಡೋಣ, ಇರುವ ವ್ಯವಸ್ಥೆಯಲ್ಲಿ ಬದುಕನ್ನು ಕಟ್ಕೊಡೋಣ. ನಮ್ಮ ಅನುಕೂಲದ ವ್ಯವಸ್ಥೆಯೇ ವ್ಯವಸ್ಥೆ, ಹಾಗೇ ಇರಬೇಕು ಹೀಗೆ ಇರಬೇಕು ಅಂತ ನಿಮ್ಮ ಮುಂದೆ ಗದಪ್ರಹಾರ ಮಾಡ್ತಾರಲ್ಲ, ಅವರನ್ನು ದೂರ ತಳ್ಳಿ ಬನ್ನಿ ಡೆಲ್ಲಿಗೆ ಹೋಗೋಣ. ಕನಿಷ್ಠ ನಲವತ್ತರಿಂದ ಐವತ್ತು ಸಾವಿರ ಜನ ಬೆಳಗಿಂದ ಕೆಲಸ ಮಾಡ್ತಾರೆ, ಕೂಲಿ ಮಾಡ್ತಾರೆ, ಮೈ ಮುರಿಯುವಷ್ಟು ಮಾಡ್ತಾರೆ. ಸಂಜೆ ಊಟ ಮಾಡೋದ ತಡ ಬೀದಿ ಬೀದಿದಲ್ಲಿ ಮಲಗಿರ್ತಾರೆ, ಎಷ್ಟು ಚೆಂದಾಗಿ ನಿದ್ದೆ ಮಾಡ್ತಾರೆ ಗೊತ್ತಾ? ಬನ್ನಿ ಹಳ್ಳಿ ಕಡೆ ಹೋಗೋಣ, ನಮ್ಮ ದೇಶ ಹಳ್ಳಿಯ ದೇಶ, ಊರಿನ ಹೊರಗಡೆ ಮಾವಿ ಹರಳಿ ಮರದ ಕೆಳಗಡೆ, ಬೇವಿನ ಮರದ ಕೆಳಗಡೆ ಎಷ್ಟೇ ಸೊಳ್ಳೆ ಕಡಿತಾ ಇರಲಿ, ಸಕ್ಕಂದವಾಗಿ ಸುಖದ ಸುಪ್ಪತ್ತಿಗೆಯಲ್ಲಿ ನಿದ್ದೆ ಮಾಡ್ತಾರೆ. ನೀವು ಮನೆ ಹೇಗೆ ಕಟ್ಟಿದ್ದೀರಿ, ಏನು ಮಾಡ್ತೀರಾ ಅಂತ ಅಲ್ಲ, ಮನಸ್ಸು ಹೇಗೆ ಇಟ್ಕೋತೀರಿ, ಹೇಗೆ ಜೀವನ ಮಾಡ್ತೀರಿ ಅಂತ ಮುಖ್ಯ. ಯಾರು ಮೂರನೇ ಜನದ ಹೆಸರನ್ನ ಅವರ ಮಾತುಗಳನ್ನ ಕೇಳ್ಕೊಂಡು ನಿಮ್ಮ ಮನಸ್ಸುಗಳನ್ನ ಉಡಿಸ್ಕೋಬೇಡಿ, ಒಂಟಿತನ ಕಾರಣ ಆಗಬೇಡಿ. ಇಚ್ಛೆಯನ್ನು ಅರಿತು ಮಾಡುವ ಸತಿ ಬೆಚ್ಚನೆಯ ಮನೆ, ಬೆಚ್ಚಗಿರುವಂಥ ಒಂದು ಮನೆ ಇರ್ಲಿಕ್ಕೆ ನೋಡ್ಕೊಳ್ಳಿ. ಇವತ್ತು ಬಾಡಿಗೆ ಮನೆಗಳಿಗೆ ಹೋಗ್ತಾ ಇದ್ದೀವಿ, ಇನ್ನೆಲ್ಲ ಹೋಗ್ತಾ ಇದ್ದೀವಿ. ವಾಸ್ತು ಕಟ್ಕೊಂಡ್ರೆ ಖಂಡಿತ ಆಗಲ್ಲ. ಆ ವಾಸ್ತುವಿನನ್ನು ದೂರ ಇರಿ, ಮನುಷ್ಯತ್ವವನ್ನು ಜೊತೆಲಿಟ್ಕೊಳ್ಳಿ. ಇದೇ ನಿಜವಾದ ವಾಸ್ತು. ವಿವೇಕಾನಂದ ಸರ್, ಮೂಲ ಹೋಗೋಣ, ಮನುಷ್ಯನ ಮೂಲ ಜಗತ್ತಿಗೆ ಹೋಗೋಣ. ಅವನಿಗೆ ಈ ಆಕಾಶನೇ ಒದಕೆ ಆಗಿತ್ತು, ಭೂಮಿನೇ ಚಾಪೆ ಆಗಿತ್ತು.
ಹೌದು ಹೌದು ಹೌದು
ಕಾಲಕ್ರಮೇಣ ಅವನು ಸ್ವಲ್ಪ ಗುಹೆ ಇಟ್ಕೊಂಡ, ಆಮೇಲೆ ನೀರು ಇಟ್ಕೊಂಡ, ಆಮೇಲೆ ಬೆಂಕಿ ತಗೊಂಡ, ಆಮೇಲೆ ಬಂಡೆಗಳಲ್ಲಿ ಆಗಲ್ಲ ಅಂತ ಒಂದು ನಾಗರಿಕತೆ, ಸಿಂಧೂ ನದಿಯ ನಾಗರಿಕತೆಯ ಒಳಗಡೆ ಹಿಂಗೆಲ್ಲ ಬಂತು.
ಹೌದು.
ಈ ಮನುಷ್ಯ ವಿದ್ಯಾವಂತ ಆದಷ್ಟು ಒಂದಿಷ್ಟು ದುಡ್ಡು ಅವನ ಕೈಗೆ ಸೇರಿದಷ್ಟು ಈಗ ಏನಾಗಿದೆ, ಒಂದು ಹುಚ್ಚುತನದ ಪರಮಾವಧಿ ನಮ್ಮ ಮನುಷ್ಯರಲ್ಲಿದೆ.
ಓಕೆ.
ಏನದು ಅಂದ್ರೆ ವಾಸ್ತು, ವಾಸ್ತು, ವಾಸ್ತು. ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರಕ್ಕಿಂತ ಮುಂಚೆ ಕರ್ನಾಟಕದ ವಾಸ್ತುವಿನ ಹೆಸರೇ ಇರ್ಲಿಲ್ಲ. ಯಾರೋ ವಿಧಾನಸೌಧ ಕರ್ಕೊಂಬಂದ್ರು, ಅಲ್ಲೇನೋ ಮಾಡಿದ್ರು, ವಾಸ್ತು ಬಂತು. ಸರ್, ಈ ವಾಸ್ತು ನಾನು ಪ್ರತಿ ಭಾಷಣದಲ್ಲಿ ಹೇಳ್ತೀನಿ, ಮನಸ್ಸಿನ ಅಂದ್ರೆ ಮನೆಯ ವಾಸ್ತುವಿಗಿಂತ ಮನಸ್ಸಿನ ವಾಸ್ತು ಮುಖ್ಯ ಅಂತ. ಮನೆ ಬಿದ್ದೋದ್ರೆ ಕಟ್ಟಿಗೆಬಹುದು, ಮನಸ್ಸು ಬಿದ್ದೋದ್ರೆ ಕಟ್ಟಕ್ಕಾಗಲ್ಲ. ಹಾಗಾದ್ರೆ ಈ ವಾಸ್ತು ಹೆಸರೇ ಇವತ್ತು ಒಂದು ಮಾರುಕಟ್ಟೆಯ ಸರ್ಕಾಗಿದೆ, ಭಯೋತ್ಪಾದನೆ ಆಗಿದೆ. ಒಂದು ಮನೆ ಕಟ್ಟಕ್ಕೆ ವಾಸ್ತುನ ತಂದ್ರೆ ಹತ್ತು ಮನೆ ಹಾಳು ಮಾಡ್ತಾರೆ. ಅದಕ್ಕೆ ಹೇಳ್ತಾರೆ, ಸಾಲ ಮಾಡಿ ಮನೆ ಕಟ್ಟಿದೆ, ಮನೆ ಮಾರಿ ಬಡ್ಡಿ ತೀರಿಸಿದ್ದೀನಿ, ಅಸ್ಲು ಹಂಗೆ ಇದೆ ಅಂತಾರೆ ವಾಸ್ತು ನಂಬ್ಕೊಂಡು. ಇನ್ನೊಂದ್ಸರಿ ಯೋಚನೆ ಮಾಡ್ಬೇಕು, ಸಾಲ ಮಾಡಿ ಮನೆ ಕಟ್ಟಿದೆ, ವಾಸ್ತುವಿನ ಹೆಸರು ಹೇಳ್ಕೊಂಡು ಬಡ್ಡಿ ಕಟ್ಟಿದ್ದೀನಿ ವಿನಃ ಮನೆ ಮಾರಿ ಬಡ್ಡಿ ಕಟ್ಟಿದ್ದೀನಿ, ಆದ್ರೆ ಅಸಲು ಹಾಗೆ ಇದೆ. ಸರಿ, ವಾಸ್ತು ಬಗ್ಗೆ ನಿಮ್ಮ
ವಾಸ್ತು ಅನ್ನೋದು ಅತ್ಯಂತ ಸಹಜವಾದದ್ದು. ವಾಸ್ತು ಈಗಲ್ಲ, ಮೊದಲು ಇಂದನೂ ಇದೆ. ಈ ವಾಸ್ತು ಅಲ್ಲ. ವಾಸ್ತು ಅಂದ್ರೆ ಏನು ಅಂದ್ರೆ, ಮನೆಗೆ ಎಂಟ್ರಿ ಆಗ್ಲಿಕ್ಕೆ ಒಂದು ಡೋರ್ ಬೇಕು, ಆಯ್ತಾ?
ವಸ್ತು.
ಗಾಳಿ ಆಡ್ಲಿಕ್ಕೆ ಕಿಟಕಿ ಬೇಕು, ಅಡಿಗೆ ಮಾಡ್ಲಿಕ್ಕೆ ಒಲೆ ಬೇಕು, ಒಲೆ ಬೇಕು, ಈಗ ಗ್ಯಾಸು ಏನೋ ಬೇಕು, ಮಲಗಲಿಕ್ಕೆ ಒಂದು ರೂಮ್ ಬೇಕು, ಆ ವಿಸರ್ಜನೆಗೆ ಒಂದು ಟಾಯ್ಲೆಟ್ ಬೇಕು. ಇದು ವಾಸ್ತು. ಇದು ನಮ್ಮ ಪ್ರದೇಶದ ಜಾಗದಲ್ಲಿ ಹೇಗಿರುತ್ತೋ ಅದರ ಅನುಕೂಲಕ್ಕೆ. ಈಗ ಕೆಳಗಡೆ ಕೆರೆ ಜಾಗ ಅಥವಾ ನೀರ್ ಬರುತ್ತೆ ಅನ್ನೋದಾದ್ರೆ.
ವೈಜ್ಞಾನಿಕ ಚಿಂತನೆಯನ್ನು ಪಸರಿಸುತ್ತಿರುವ ಡಾಕ್ಟರ್ hulikal nataraj ಅವರ ನೇತೃತ್ವದ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ಗೆ ತಾವು ಕೂಡ ಸದಸ್ಯರಾಗುವ ಮೂಲಕ ನಮ್ಮ ಕೆಲಸಗಳಲ್ಲಿ ಜೊತೆಯಾಗಿ ಈ ಮೇಲ್ಕಂಡ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ಅಥವಾ ಈ ಮೊಬೈಲ್ ಸಂಖ್ಯೆಗೆ ಶುಲ್ಕ ಇನ್ನೂರ ಅರವತ್ತು ರೂಪಾಯಿಗಳನ್ನು ಪಾವತಿಸಿ ಹಾಗೂ ಈ ಸಂಖ್ಯೆಗೆ ನಿಮ್ಮ ಭಾವಚಿತ್ರ, ಹುಟ್ಟಿದ ದಿನ, ನಿಮ್ಮ ಮನೆಯ ವಿಳಾಸ ಹಾಗೂ ಇಮೇಲ್ ಐಡಿಯನ್ನು ಕಳಿಸುವ ಮೂಲಕ ಆಜೀವ ಸದಸ್ಯರಾಗಿ ನಿಮ್ಮ ಸ್ನೇಹಿತರು ಹಾಗೂ ಆತ್ಮೀಯರಿಗೂ ತಿಳಿಸಿ. ಸಂಸ್ಥೆಯ ಕಡೆಯಿಂದ ನಿಮಗೆ ಐಡಿ ಕಾರ್ಡ್ ಅನ್ನು ತಲುಪಿಸಲಾಗುವುದು. ಸಂಸ್ಥೆಯಲ್ಲಿ ಪ್ರಕಟವಾಗುವ ಪತ್ರಿಕೆಗಳು ನಿಮ್ಮ ಮನೆಗೆ ತಲುಪುತ್ತದೆ. ಸಂಸ್ಥೆಯ ಪ್ರತಿಯೊಂದು ನಡೆಯಲು ನೀವು ಜೊತೆಯಾಗುತ್ತೀರಿ. ವಿಜ್ಞಾನದೆಡೆಗೆ ನಮ್ಮ ನಡಿಗೆ. ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.